ಲಜ್ಗೆಟ್ಟು ಹೇಸಿಗೆ ತಿನ್ನೋರು ನೀವು. ಆಚೆ ಹೆಣ ಬಿದ್ದಿದೆ, ಒಳಗಡೆ ಕಾರ್ಯಕ್ರಮ ಮಾಡ್ತೀರಿ, ಅದಕ್ಕೆ ಡಿ ಕೆ she ಹೋಗಿ ಕಪ್ಪಗೆ ಮುತ್ತು ಕೊಟ್ಟು ಕೊಟ್ಟು ಬರ್ತೀರೇನ್ರಿ? ಏನ್ರಿ ಮನುಷ್ಯತ್ವ ಅನ್ನೋದು ಎಲ್ಲದರಲ್ಲೂ ಬೇಡ್ರಪ್ಪ, ಹಾಳಾಗೋಗ್ಲಿ, ಇದ್ರಲ್ಲಾರು ಇರಬಾರ್ದಿತ್ತೇನು? ಹದಿನೈದು ನಿಮಿಷಕ್ಕೆ ಕಾರ್ಯಕ್ರಮ ನಿಲ್ಸಿದೀವಿ ಅಂತ ಆಚೆ ಬಂದು ಹೇಳ್ತೀನಿ, ಧರ್ಮ ಮಾಡ್ತಾ ಇದ್ರ?
ಸರ್, ಅದು ಯಾಕೆ ಇನ್ನೂರು ರೂಪಾಯಿ ಹೋಗುವಾಗ ಕೊಡ್ಬೇಕು, ಬರುವಾಗ ಕೊಡ್ಬೇಕು? ಅದೇನೋ ರೂಲ್ಸ್ ಇದೆಯಾ?
ಇನ್ನೂರು ರೂಪಾಯಿ ಯಾರು ಕೊಡ್ತಾರೆ?
ಹಾ. ಅಷ್ಟು ಡ್ರೈವರ್ಗಳೆಲ್ಲ ಹೇಳುದು ನಾವು ಮಾಡುವಾಗ ಎಷ್ಟು ಕೊಡ್ಬೇಕಾಗತ್ತೆ?
ಇನ್ನೂರು ರೂಪಾಯಿ ಕೊಡ್ಬೇಕಾಗುತ್ತೆ, ಇನ್ನೂರು.
ಆ? ಇನ್ನೂರು ರೂಪಾಯಿ ಪ್ರತಿ ಸತಿ ಹೋದಾಗ್ಲೂ?
ಹಾಂ, ಹೋದಾಗ್ಲೂ ಆ ಕಡೆಯಿಂದ ಬಂದಾಗ ಇನ್ನೂರು, ಈ ಕಡೆಯಿಂದ ಹೋ- ಹೋದಾಗ್ಲೂ ಇನ್ನೂರು ಕೊಡಬೇಕು.
ಇನ್ನೂರು ಇನ್ನೂರು. ಆರ್ ಟಿ ಒ लोग एवरी डे आपसे प- पैसा लेते हैं क्या?
हाँ, सौ रुपये लेते हैं।
हर बार देना पड़ता है?
हर बार देना पड़ता है।
ಇದು ಆರ್ ಟಿ ಒ ಆಫೀಸರ್ಸ್ಗಳು ಕೊಡುವ ಉತ್ತರ. ಆದ್ರೆ ನಾವು ಇಲ್ಲಿ ರಹಸ್ಯ ಕಾರ್ಯಾಚರಣೆ ಮಾಡಿದಾಗ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕಂಡಂತ ದೃಶ್ಯವೇ ಬೇರೆ, ಜೊತೆಗೆ ಡ್ರೈವರ್ಗಳು ಹೇಳುವಂತ ವರ್ಷನೇ ಬೇರೆ. ಏನೆಂದ್ರೆ ಇಲ್ಲಿ ಬರಬೇಕು, ಅಕ್ಕಪಕ್ಕದ ಅಂಗಡಿಗಳಿರ್ತವೆ, ಐದಾರು ಮಂದಿ ಅವರನ್ನ ಆ ಕಡೆ ಗಾಡಿ ನಿಲ್ಸಕ್ಕೆ, ಈ ಕಡೆ ಗಾಡಿ ನಿಲ್ಸಕ್ಕೆ, ಇವರಿಗೆ ಅಸಿಸ್ಟ್ ಮಾಡಕ್ಕೆ ಅದು ಬೇರೆ ಜನ ಇರ್ತಾರೆ. ನೋಡಿ ಇಲ್ಲಿ ಇವರು ಈಗ ನಾವು ಓ- ನಾವು ಬಂದ ರಭಸಕ್ಕೆ ಓಡಿ ಹೋದವರು ಹಂಗಂಗೆ ಗಾಡಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವನು ಇನ್ಫಾರ್ಮರ್, ಇವನು ನೋಡಿ ಅಂಗಡಿ ಬೀಗನೆ ಹಾಕದೆ ಓಡಿ ಹೋಗ್ಬಿಟ್ಟಿದ್ದಾನೆ. ಮತ್ತೆ ಬರ್ಲಿಕ್ಕಿದೆ. ಲಾರಿಯವರು ಇನ್ನೂರು ಇನ್ನೂರು ಅವರಿಗೆ, ಅವ್ರ ಪಾಪ ಅನಿವಾರ್ಯ ಲೋಡ್ ಹಾಕೊಂಡಿರ್ತಾರೆ, ಈ ನಿಂತು ಬಿಟ್ರೆ ಲಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಒಂದು ಕಾಣಿಕೆ ಡಬ್ಬಿಗೆ ಹಾಕದಂಗೆ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಹಾಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಆ ಇನ್ನೂರು ಇನ್ನೂರು ಈ ರಸ್ತೆಯಲ್ಲಿ ಬರುವ ರ- ಲಾರಿಗಳೆಷ್ಟು, ವಾಹನಗಳೆಷ್ಟು, ಇವರ ಒಂದು ದಿನಕ್ಕಾಗುವಂತ ಹಣ ಎಷ್ಟು, ಕಪ್ಪು ಹಣದ ಸಂಗ್ರಹ ಎಷ್ಟು?